ಇವತ್ತು ನನ್ನ ಲೈಫ್ ಸ್ಟೋರಿ ಬಗ್ಗೆ ಎಷ್ಟೋ ಜನಗಳೆಲ್ಲ ಕೇಳ್ತಾ ಇರ್ತಾರೆ, ನನ್ನ ಹಿನ್ನೆಲೆ ಕೇಳ್ತಾ ಇರ್ತಾರೆ. ನನ್ನ ಲೈಫ್ ಸ್ಟೋರಿ ಎಷ್ಟೋ ಜನಗಳಿಗೆ ಗೊತ್ತೇ ಇರಲ್ಲ, ನಾನು ಯಾವ ತರ ಕಷ್ಟಪಟ್ಟು ಬಂದಿದ್ದೀನಿ ಲೈಫಲ್ಲಿ ಮೇಲೆ ಬಂದಿರೋದಕ್ಕೆ ಕಾರಣ ಎಷ್ಟೋ ಜನಗಳು ಅವಮಾನ, ನನ್ನ ಪಟ್ಟಿರುವಂತಹ ಅಸಹ್ಯ, ನನಗೆ ಆಗಿರುವಂತ ತುಂಬಾ ಕೆಟ್ಟ ಕೆಟ್ಟ ಪದಗಳಿಂದ ನಾನು ಈ ಹಂತಕ್ಕೆ ಬಂದು ಕೂತ್ಕೊಂಡಿದ್ದೀನಿ. ಫಸ್ಟ್ ನಾನು ಎಲ್ಲಾ ನ್ಯೂಸ್ ಚಾನಲ್ಗೆ ಮತ್ತೆ ಎಲ್ಲಾ ಸೋಷಿಯಲ್ ಮೀಡಿಯಾದವರಿಗೆ ಫಸ್ಟ್ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಮೂಲತಃ ಬಂದು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಹಿರೇದಿನ್ನಿ ಕ್ಯಾಂಪ್ ಏನೋ ಒಂದು ನಮ್ಮ ಪುಟ್ಟ ಹಳ್ಳಿ. ಅದು ನಮ್ಮ ತುಂಬಾ ಅಂದ್ರೆ ದೊಡ್ಡ ಶ್ರೀಮಂತರ ಕುಟುಂಬ ಏನಲ್ಲ, ನಮ್ಮ ತುಂಬಾ ಬಡ ಕುಟುಂಬ. ನನ್ನ ಅಪ್ಪ ಅಮ್ಮ ಕೂಲಿನಲ್ಲಿ ಕೆಲಸ ಮಾಡಿ ನಮ್ಮ 4 ಜನ ಮಕ್ಕಳನ್ನ ಸಾಕಿದ್ದಾರೆ. ಮತ್ತೆ ಆ 4 ಜನ ಮಕ್ಕಳದಲ್ಲಿ ನಾನು ಕೂಡ ಈ ತರ ಆದ್ನೆಲ್ಲ ಅಂತೇಳಿ ಅಪ್ಪ ಅಮ್ಮನಿಗೆ ಸ್ವಲ್ಪ ಕೊರಗಿದೆ. ಆದ್ರೆ ನಾನು ಈ ತರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೀನಿ ಅಂತ ಅನ್ನೋದಕ್ಕೆ ತುಂಬಾ ಜನರೆಲ್ಲ ಅಪ್ಪ ಅಮ್ಮನಿಗೆ ಬಂದು ಹೇಳ್ತಾ ಇದ್ರೆ ಅವರು ಖುಷಿ ಪಟ್ಟು ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂತ ಹೇಳಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಕ್ಕೆ ತುಂಬಾ ಜನ ಎಲ್ಲ ಹೇಳ್ತಾರೆ. ಹಾಗೆ ಹೀಗೆ ಅಂತ ಹೇಳಿ ಹೇಳಿ ನನ್ನ ಅಪ್ಪ ಅಮ್ಮನಿಗೆ ತುಂಬಾನೇ ಖುಷಿ ಆಗ್ತಾ ಇದೆ. ನನ್ನ ಸಮುದಾಯದವರು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಿದ್ದಾರೆ ಅಂತ ಹೇಳಿ ನನಗೆ ಒಂದು ನಾನು ಟ್ರಾನ್ಸ್ಜೆಂಡರ್, ನಾನು ಒಂದು ಸೀರೆ ಉಟ್ಟ ಮೇಲೆ ಗೊತ್ತಾಯ್ತು. ಯಾಕಂದ್ರೆ ನಮ್ಮ ಸಮುದಾಯದವರಿಗೆ ಯಾರು ಕೆಲಸ ಕೊಡ್ಲಿಕ್ಕೆ ಮುಂದೆ ಬರಲ್ಲ, ಕೆಲಸ ಕೇಳಕ್ ಹೋದ್ರು ಕೂಡ ಕೆಲ ಅವಮಾನ ಮಾಡಿ ಕಳಿಸ್ತಾರೆ. ತುಂಬಾನೇ ಬೇಜಾರಾಗಿರುವಂತ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡಿ ಅವಮಾನ ಮಾಡಿ ಅಸಹ್ಯ ಪಟ್ಟು ಕಳಿಸ್ತಾರೆ. ತುಂಬಾನೇ ಬೇಸರ ಆಗುತ್ತೆ. ಅಲ್ಲಿಂದ ನಾನು ತುಂಬಾ ರಿಕ್ಷಾ ನನಗೆ ರಿಕ್ಷಾ ಯಾರು ಸ್ಟಾಪ್ ಮಾಡ್ಲಿಲ್ಲ. ಆ ರಿಕ್ಷಾದಿಂದ ನನಗೆ ತುಂಬಾ ಅವಮಾನದ ಮುಖಾಂತರ ನಾನು ಹಂತ ಹಂತವಾಗಿ 4 ರಿಕ್ಷಾ ತೆಗೆದು ಗರ್ಭಿಣಿ ಮಹಿಳೆಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ಮತ್ತೆ ಎಷ್ಟೋ ಬಡವರಿಗೆ ಉಚಿತ ಸೇವೆ ಎಲ್ಲ ಸಲ್ಲಿಸ್ತಾ ಇದೀವಿ. ತುಂಬಾನೇ ಖುಷಿ ಆಗುತ್ತೆ. ಆ ರಿಕ್ಷಾದಿಂದ ಬಂದಿರುವಂತಹ ಹಣದಿಂದ ವೃದ್ಧಾಶ್ರಮ ಆಗಿರ್ಬೋದು, ರಸ್ತೆ ಬದಿಯಲ್ಲಿ ಆಗಿರುವಂತಹ ಎಷ್ಟೋ ಅನಾಥರಿಗೆ, ಮತ್ತೆ ಪ್ರಾಣಿಗಳೆಲ್ಲ ಕಾಲು ಕೈಯೆಲ್ಲ ಮುರಿದೋಗಿರುತ್ತೆ, ಆ ಪ್ರಾಣಿಗಳಿಗೆ ಆ ರಿಕ್ಷಾದಿಂದ ಬಂದಿರುವಂತಹ ಹಣದಿಂದ ನಾನು ನನ್ನ ಕೈಲಿಂದ ಆದಷ್ಟು ನಾನು ಸೇವೆ ಮಾಡ್ತಾ ಇದ್ದೀನಿ. ಮತ್ತೆ ನಾನ್ ಬಂದು ಯಾಕೆ ಈ ಅಂಗಡಿ ಓಪನ್ ಮಾಡಿದ್ನಂತಂದ್ರೆ, ನನ್ನ ಸಮುದಾಯದವರಿಗೆ ಎಷ್ಟೋ ಜನಗಳು ಚುಚ್ಚು ಚುಚ್ಚು ಮಾತಾಡ್ತಾರೆ, ನಿಮ್ಮಿಂದ ಏನಾಗಲ್ಲ ಹಾಗೆ ಹೀಗೆ ಅಂತ ಹೇಳಿ ಅಸಹ್ಯ ಪಡ್ತಾ ಇರ್ತಾರೆ. ಅಸಹ್ಯ ಪಡ್ತಿರ್ಬೇಕಾದ್ರೆ ನಾನು ಕೂಡ ಚಾಲೆಂಜ್ ಆಗಿ ತಗೊಂಡೆ, ನಾವು ಕೂಡ ಮಾಡ್ಬೋದಲ್ಲ, ನಮ್ಮಿಂದನೂ ಆಗುತ್ತೆ. ಮತ್ತೆ ಕೆಲವೊಂದು ಕಡೆ ಹೇಳಿದ್ರು, ನೀವು ಓಪನ್ ಮಾಡಿದ್ರೆ ಯಾರು ಕಸ್ಟಮರ್ ಬರಲ್ಲ, ನಿಮ್ ಕೈಯಿಂದ ಯಾರು ತಿನ್ನಲ್ಲ, ಹಾಗೆ ಹೀಗೆ ಅಂತ ಹೇಳಿ ಎಷ್ಟೋ ಜನಗಳೆಲ್ಲ ಹೇಳ್ತಾ ಇದ್ರು. ಹಾಗೆ ಅದನ್ನ ನಾನು ಇವತ್ತು ಪ್ರೂವ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಚಾ ಮಾಡ್ಬೇಕಾದ್ರೆ ತುಂಬಾನೇ ಎಷ್ಟೋ ಜನಗಳು ರೆಸ್ಪೆಕ್ಟ್ ಕೊಟ್ಟು ಬಂದು ಚಾ ಕುಡ್ಲಿಕ್ಕೆಲ್ಲ ಬರ್ತಾರೆ, ಒಳ್ಳೊಳ್ಳೆ ಒಳ್ಳೆ ಮಾತಿಂದ ಮಾತಾಡ್ತಾರೆ. ನಾನೊಂದು ಫೀಲ್ ಅಲ್ಲಿ ಅಂತಂದ್ರೆ ನಾನೊಂದು ಮಂಗಳಮುಖಿ ಅಲ್ಲ, ನಾನು ಕೂಡ ಎಲ್ಲರಂತೆ ಬದುಕ್ತಾ ಇದ್ದೀನಿ ಅಂತ ಫೀಲ್ ಆಗ್ತಾ ಇದೆ ನನಗೆ. ಮತ್ತೆ ನನ್ನ ರಿಕ್ಷಾ ಇದು ಗಾಡಿ ಅಂದ್ರೆ ನಮ್ಮ ಇದು ಅಂಗಡಿ ಓಪನ್ ಮಾಡೋದಕ್ಕೆ ಕಾರಣ, ಮೇನ್ ಕಾರಣ ನನಗೆ ಅವಮಾನ.
ತುಂಬಾ ಜನ ಎಲ್ಲ ನನಗೆ ಒಂದು ಏನೋ ಒಂದು ಮೇಲೆ ಬರ್ತಾ ಇದ್ದೀನಿ ಅಂತಂದ್ರೆ ಹೇಳಿ ತುಂಬಾ ಜನಗಳು ನನಗೆ ಕೆಳಗಡೆ ಕಾಲು ಹಿಡಿದು ಎಳ್ಳಿಕ್ಕೆ ಪ್ರಯತ್ನ ಪಟ್ರು. ತುಂಬಾ ಜನನೇ ಪ್ರಯತ್ನ ಪಟ್ರು. ನನಗೆ ಅವ್ರ ಹೆಸರು ಹೇಳಲಿಕ್ಕೆ ಅಸಹ್ಯ ಆಗುತ್ತೆ. ಮತ್ತೆ ನಾನು ಯಾಕಂದ್ರೆ ನಾನು ನಂಬ್ತಾ ಇರುವಂತ ತುಳುನಾಡಿನ ಆರಾಧ್ಯ ದೈವ ಆಗಿರುವಂತಹ ಸ್ವಾಮಿ ಕೊರಗಜ್ಜ ದೈವನ ನಾನು ನಂಬ್ತಾ ಇದ್ದೀನಿ. ಆ ದೈವದ ಮುಖಾಂತರ ನಾನು ಇಲ್ಲಿವರೆಗೆ ಇಷ್ಟು ಅಂತವರೆಗೆ ಬೆಳೆದಿದ್ದೀನಿ, ಇಷ್ಟುವರೆಗೆ ಸಾಧನೆ ಮಾಡಿದ್ದೀನಿ ಅಂತ ಹೇಳಿ ನಾನು ಹೆಮ್ಮೆಯಿಂದ ನಾನು ಹೇಳಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿ, ಸಮಾಜದಲ್ಲಿ ನಾವೆಲ್ಲರೂ ನೋಡುವ ದೃಷ್ಟಿಕೋನ ಬೇರೆ ಬೇರೆ ರೀತಿ ಇರುತ್ತೆ. ಅದರಲ್ಲೂ ಈಗ ಮಂಗಳಮುಖಿ ಅಂತ ಹೇಳಿದ್ರೆ ಕೆಲವರಿಗೆ, ಎಲ್ಲರಿಗೆ ಅಂತಲ್ಲ, ಸ್ವಲ್ಪ ಮನಸ್ಸಿನಲ್ಲಿ ಏನೋ ಒಂದು ತಾತ್ಸಾರ ಭಾವನೆ ಇರ್ಬೋದು. ಅಂದ್ರೆ ಅವರು ಮಾಡ್ತಿರುವ ಕಸುಬಿಂದ ಆಗಿರ್ಬೋದು ಅಥವಾ ಕೆಲವರು ನಡ್ಕೊಳ್ಳುವ ರೀತಿಯಿಂದ ಆಗಿರ್ಬೋದು. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಮಂಗಳಮುಖಿಯರು ಸಾಮಾನ್ಯರಂತೆ ಒಂದು ಉತ್ತಮ ಬದುಕನ್ನು ಸಾಧಿಸಬಹುದು ಎಂಬುದಕ್ಕೊಂದು ಸ್ಪಷ್ಟ ಉದಾಹರಣೆ ನಮಗೆ ಮಂಗಳೂರಿನ ಪಂಪ್ವೆಲಲ್ಲಿ ನಮ್ಮ ಹನಿ ಮಂಗಳೂರವರು ತೋರಿಸಿಕೊಟ್ಟಿದ್ದಾರೆ. ಒಂದು ಟೀ ಶಾಪ್ ಅನ್ನು ಹಾಕಿ ಸ್ವಾವಲಂಬಿಯಾಗಿ ಮಂಗಳಮುಖಿಯರು ಸಹ ಬದುಕಬಹುದು, ಆ ಸಮಾಜದಲ್ಲಿ ಒಂದು ಉತ್ತಮ ಸತ್ಪ್ರಜೆಯಾಗಿ ಬಾಳ್ಲಿಕ್ಕೆ ಹೇಗೆ ಸಾಧ್ಯ ಎಂಬುದನ್ನು ಇವತ್ತು.